ಈಗ ನಾವು ಕೇಳದಂಗೆ
ಎಲ್ಲ ಒಂದು
ಮೇಡಮ್, ಏಕಾಂಗಿ ನಿರೂಪಣೆಗೆ ಬ್ರೇಕ್ ಬಿದ್ದಿದೆ.
ದೊಡ್ಡ ಮನೆ ಅಂದ್ರೆ ಅಪ್ಪು ಸರ್ ಅವರ ದೊಡ್ಡ ಅಭಿ- ಅಭಿಮಾನಿ ಅಂತ ಕೇಳಲ್ಪಟ್ಟೆ, ಹೌದಾ?
ಹೌದು ಹೌದು, ಅವರು ಅಪ್ಪು ಸರ್ ಅವ್ರನ್ನ ಬಹಳ ಇಷ್ಟಪಡೋರು ಅಂಡ್ ಶ್ರೀದೇವಿ ಅವರ ಬಹಳ ಆತ್ಮೀಯ ಸ್ನೇಹಿತರು ಅವರು.
ಏನು ಅಂತ?
ಸೊ ಅವ್ರ ಥ್ರೂನೇ ಆಕ್ಚುಲಿ ಅಪ್ಪು ಸರ್ ಅವರ ಕಾರ್ಯಕ್ರಮದ ಮೂಲಕನೇ ನಾವು ಮೀಟ್ ಮಾಡಿದ್ದು ಪುನೀತ ಪರ್ವದಲ್ಲಿ.
ಪುನೀತ ಪರ್ವದಲ್ಲಿ
ಸೊ ಒಂದು ಲೆಕ್ಕದಲ್ಲಿ ಅಪ್ಪು ಸರೇ ನಮ್ಮನ್ನ ಸೇರಿಸಿದ್ದಾರೆ ಅಂತ ಅನ್ಕೊಬೋದು.
ರೋಷನ್ ಅವ್ರು ಅಷ್ಟೊಂದು ಇಷ್ಟ ಕಾರಣ
ರೋಷನ್ ಸರ್, ನಿಮ್ಗೆ ಯಾಕಂದ್ರೆ ಅನುಶ್ರೀ ಮೇಡಮ್ ಫಸ್ಟ್ ಪರಿಚಯ ಆಗಿದ್ದು ಆ, ಅದೇ ಯಾವಾಗ? ಸೊ ಜರ್ನಿ ಹೆಂಗ್ ಸ್ಟಾರ್ಟ್ ಆಯ್ತು? ಆ,
ಏನು
ಹೇಳಿದ್ರಲ್ಲ,
ಈ ಅಂತ ಅಲ್ಲ, ನಿಮ್ ಕಡೆಯಿಂದ ನಿಮ್ ಬಗ್ಗೆ ಪರಿಚಯ ಕಡಿಮೆ ಇದೆ, ಅದಕ್ಕೆ ನೀವು ಮಾತಾಡಿ.
ನೀವ್ ಹೇಳಿ, ನೀವ್ ಹೇಳಿ, ನೀವ್ ಹೇಳಿ.
ನಾನು ಏನೋ ಐದು ವರ್ಷದಿಂದ ಅನು ಪರಿಚಯ ಇದೆ ನನಗೆ. ಸೊ ಲಾಸ್ಟ್ ತ್ರೀ ಇಯರ್ಸ್ ಇಂದ we became close. Puneeth ಪರ್ವ ಎಲ್ಲ ಮಾಡಿದ್ಮೇಲೆ ಕ್ಲೋಸ್ ಆಗಿದ್ದು. So she is the reason for us to meet.
<laughs>
Sridevi Bhairappa ನಮ್ಮ childhood friend. So through her I met Anu, and she is a very simple girl.
Hmm.
So ನನಗೆ ಯಾವತ್ತೂ ಅನ್ಸಿಲ್ಲ she is a celebrity or anything. So yes, yeah.
<laughs>
ಎಲ್ಲೋ ಒಂದ್ ಕಡೆ ನಿಮ್ಮಿಬ್ಬರ ಯೋಚನೆಗಳು ಒಂದೇ ತರ ಇರುತ್ತೆ, ಅದೇ ಕಾರಣ ಆಗಿತ್ತಾ
ಅನುಶ್ರೀ ಮೇಡಮ್ ಸೆಲೆಬ್ರಿಟಿ ಅಂದಾಗ ಒಂದ್ ಮಾತು ನೆನಪಾಯ್ತು, ಹೇಳ್ತಾ ಇದ್ರು.
ಆ?
ಪ್ರೀತಿ ಆಗುತ್ತೆ?
ಏನಿಲ್ಲ, ನಾನು ಚೆನ್ನಾಗಿ ಅಡುಗೆ ಮಾಡ್ತೀನಿ, ಅವಳು ಚೆನ್ನಾಗಿ ತಿಂತಾಳೆ.
<laughs>
So she likes it. There's nothing much. So yeah,
ಏ ಸುಮ್ನೆ ಆ ಥರ ಏನಿಲ್ಲ.
ಅವರಲ್ಲಿ ಇಷ್ಟ ಆಗೋ ಗುಣ ಯಾವುದು ಸರ್? ತುಂಬಾ ಇಷ್ಟ ಆಗಿದ್ ಗುಣ ಅಂತ ಬಂದ್ರೆ?
she's a very simple girl, very down to earth, very kind. Yes.